ನೀವು ಕಲಾವಂತರು ಮತ್ತು ಗಾಯಕರಿದ್ರಿಂದ ಸೌಂಡ್ ಸಿಸ್ಟಮ್ ಐತಿ, ಮುಂಚಿತವಾಗಿ ಬಂದು ಸೌಂಡ್ ಸರಿ ಇದೆಯೋ ಇಲ್ಲವೋ, ಮೈಕ್ ಟೆಸ್ಟು ಅದು ಮಾಡ್ಬೇಕು ಅನ್ನೋದು ತಮ್ಮಲ್ಲಿ ಇರಬೇಕು. ಒಂದನೇದು.
ಸರ ಒಂದ್ ಸೆಕೆಂಡ್, ನಮ್ದು ಒಂದ್ ಹೇಳ್ಬಿಡ್ತೀವಿ ತಡ್ರಿ.
ನಾವು ನಾವು ಕಲಾವಂತರ ಮತ್ತು.
ಸೌಂಡ್ ನಿಮ್ ಜವಾಬ್ದಾರಿ ಅದ ಅಂದ್ರ ನಾವಲ್ಲಿ ಬಂದ್ ಚೆಕ್ ಮಾಡುವಂತ ಕೆಲಸ ಇರಂಗಿಲ್ರಿ. ಯಾಕೆ ನೀವು ಜವಾಬ್ದಾರಿ ತಗೊಂಡಿರ ಅಂದ್ರೆ ನಿಮ್ಗೆ ಯಾವ ತರ ಬೇಕು ಯಾವ ತರ ನೀವು ಹಾಕಿರ್ತೀರಿ. ಅಣ್ಣ, ನಾವು ಮಾತಾಡಿದ್ ನಿಮ್ಗೆ ಸ್ಪಷ್ಟ ಕೇಳತ್ರಿ. ನಮ್ಮ ಅಭಿಪ್ರಾಯ ಬ್ಯಾಡ್ರಿ, ಅವ್ರಿಗೆ ವೈಯಕ್ತಿಕ ಅವರ ನಮ್ಮ ಏನಿಲ್ಲ, ಅವ್ರ ಪ್ರೀತಿಯಿಂದ ಕರ್ಸ್ಯಾರ, ಪ್ರೀತಿಯಿಂದ ಬಂದೀವಿ. ನಾವು ಹಾಡೋದು ನಿಮಗ್ ಕ್ಲಿಯರ್ ಕೇಳುತ್ತಂದ್ರ ನಾವು ಡ್ಯೂಟಿ ಮಾಡತ್ತೀವ್ರಿ ಅಣ್ಣ. ನಿಮಗ್ ನೀವು ಕೂತಾರೆ ನಿಮಗ್ ಗೊತ್ತಾಗತ್ತಿಲ್ರಿ ಅಣ್ಣ, ಇಲ್ಲಿ ಕೇಳಾತೈತ್ರಿ ನಾವು ಹಾಡೋದು ನಿಮಗ. ತಪ್ಪಿರ್ತಾವ್ರಿ ಸರ್, ನಮ್ಮಿಂದನೂ ಆಗಿರ್ತಾವ ನಿಮ್ಮಿಂದನೂ ಆಗಿರ್ತಾವ್ರಿ. ಅಲ್ಲಿ ಮತ್ ನಮಗ್ ಬ ಅಲ್ಲ ಸರ್ ಒಂದ್ ಸೆಕೆಂಡ್, ನಮಗ್ ಬಂದ ಹಿಂಗ್ ಮಾಡಿದ್ರೆ ನಾವೇನ್ ಮಾಡೋಣ ಹೇಳ್ರಿ? ಕರ್ಸಿರ್ತಿರಿಲ್ರಿ ಪ್ರೀತಿಯಿಂದ, ಬಂದ್ ಗುಡ್ಲೆ ಹೇಳತ್ತೀವ್ರಿ ಫಾಲ್ಟ್ ಏನೈತೆ ಅಂತಂದ. ಹಂಗಿಲ್ರಿ ಸರ್ ಅದ.
ಹಲೋ ಬಾಕ್ ಬಾಕ್ ಹಲೋ
ಅವ್ನ್ ಸ್ವಲ್ಪ ಕೇಬಲ್ ಕಿತ್ತು ವಾಪಸ್ ಜೋಡಿಸ್.
ಬಾಕ್ ಬಾಕ್ ಹಲೋ ಬಾಕ್ ಬಾಕ್
ಹಲೋ ಬಾವ್
ಹಲೋ
ಬಾಕ್
ಪಾವ್
ನಿಮ್ ತಂಗಿ ಬಂದ್ ನೋಡಿ.
ಬಾಕ್ ಬಾಕ್
ಅವಿ ಬಾ ಅವಿ
ಲಕ್ಷ್ಮೀ ಬಿಜಾಪುರ್ is ಬಾಕ್ ಬಾಕ್
ಏ ಬಾ, ಮೊದಲ ಪಕ್ಷ ಕುಂತ ಹೊಸು.
ಬಾಕ್. ಏ ಹುಡುಗರು
ಕ್ಯಾಟ್ ವಾಕ್
ಹಾ ಹೋರಿ, ಗ್ಯಾಟ್ ವಾಕ್ ಹೋರಿ ಒಮ್ಮೆ.
ಸಾಕ್ ಬಾಕ್ ನೋಡು, ಸಾಕ್ ಬಾಕ್ ನೋಡು, ಬಾಕ್ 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 ಸಾಕ್ ಬಾಕ್ ನೋಡು,
ತೇಜ್ ಮುರಿದ ಅಲ್ಲೆಪ್ಪ.
ಹಲೋ
ಏ
ಹೆಂಗದಿರಿವ? ಹಾ, ನೀವ್ ಇರ್ಬೇಕು. ಆಧಾರ್ ಕಾರ್ಡ್ ಫ್ರೀ ಇದ್ದಾರ ಅಷ್ಟು ಇರ್ಬೇಕು. ಅಲ್ಲಿಗೆ ನಮಗ್ ಹುರುಪಾಗೋದು.
ಸಾಕ್ ಬಾಕ್ ನೋಡು,
ಬರ್ತೀವಿ, ಸಮಾಧಾನ ಮಾಡ್ರಿ.
ಬಾಕ್ ಬಾಕ್ ಪಲ್ಲವಿ is ಬಾಕ್ ಬಾಕ್.
ನೋಡಿ ನೀನ್ ನೋಡಿ ಕ್ಯಾಟ್ ವಾಕ್ ಕಂದ ಕ್ಯಾಟ್ ನೋಡಿ.
ಆ ಮೊದಲಿಗೆ ಬಹಳ ಹೆಮ್ಮೆಯಿಂದ ಒಂದು ವಿಚಾರ ಹೇಳ್ತೇನ್ರಿ ಅಣ್ಣ. ನಾನು ಈ ರಂಗಭೂಮಿಗೆ ಕಾಲಿಟ್ಟಂತ ಸಂದರ್ಭದೊಳಗ ಆತ್ಮೀಯರು ನನ್ನ ಗುರುವಿನ ಸ್ಥಾನದೊಳಗೆ ನಿಂತು ನನ್ನ ಸಪೋರ್ಟ್ ಮಾಡಿದವರು ಒಂದು ನಮ್ಮ ಶಿವು ಸರ್ ಕೋಲೂರ್ ಆಗಿರ್ಬೋದು, ನಮ್ಮ ಮಾಂತೇಶಣ್ಣ ಕೋಲೂರು. ಇವರಿಬ್ರು ರಂಗಭೂಮಿಯೊಳಗ ಸತತ ನಾಲ್ಕು ವರ್ಷಗಳ ಕಾಲ ನನಗ ಬ್ಯಾಕ್ ಬೋನ್ ಆಗಿ ನಿಂತಂತವ್ರು. ಅವ್ರ ಪ್ರೀತಿ ಆಶೀರ್ವಾದದಿಂದ ಇವತ್ತು ನಿಮ್ಮ ಮುಂದೆ ಟ್ರೆಂಡಿಂಗ್ ಸ್ಟಾರ್ ಆಗಿ ನಿಂತೇನ್ರಿ ಅಣ್ಣ. ರಂಗಭೂಮಿಯೊಳಗ ನಮ್ಮ ಶಿವು ಕೋಲಾರ ಸರು, ಮಾಂತೇಶ್ ಕೋಲಾರಣ್ಣ. ಅಣ್ಣ, ಯಾವತ್ತಿಗೂ ನಾನು ನಿಮ್ಗೆ ಚಿರಋಣಿ ಆಗಿರ್ತೀನಿ ಅಣ್ಣ, ನೀವು ಕಲ್ತಿರ್ತಕ್ಕಂಥ ವಿದ್ಯೆ. Thank you ಅಣ್ಣ, thank you so much.
ಅದ್ಭುತ ಕೀಬೋರ್ಡ್ ಮಾಸ್ಟರ್, ಅದ್ಭುತ ಕೀಬೋರ್ಡ್ ಮಾಸ್ಟರ್ ಮಾಂತೇಶ್ Bhajantri.
Benki Keyboard ಒಳಗೆ ಎರಡನೇ ಮಾತಿಲ್ಲ, ಬರೀ ಕೀಬೋರ್ಡ್ ಬಾರಿಸ್ಕೊಂತನ ಪಲ್ವಿನ ಬಾಕ್ ಮಾಡಿದ.
ಯಾರು ಮಾತ್ಯ ನೈಟಿ ಬಾಟ್ಲಿ ಇದ್ದಂಗ ಅದಾನ ನಡಿ.
ಹಲೋ, ಹಾ ಡ್ಯಾನ್ಸ್ ಬಿಟ್ಬಿಡು ಮನಗಂಡ.
ಓಕೆ,
ಒಂದು ಸೌಂಡ್.
ಕೋಲಾರ ಹುಲಿ. ಹಾ ಓಕೆ, ತಡಿ, ಆಯ್ರಾ ಬಂದೈತ್ ನಮಗ. ಕಲ್ಲ ನೂರ ಒಂದ್ ರೂಪಾಯಿ.
ಯಾವ ಹೇಳ್ದ?
ಹನುಮಂತ
ನಿನ್ನ ಸೈಜ್ ನೋಡಿ ಕೊಟ್ಟಾನವ.
ಐ ತಗೋಬೇಕಾದ್ರೆ ನೀ ಹತ್ತು ರೂಪಾಯಿ ತಗೋ.
ಹಾ, ಅದ್ರ ಜೊತೆಗೆ ಹನುಮಂತ್ ಮಾಲಿಂಗ್ಪುರ್ ಅವರು ಕೂಡ ಲಕ್ಷ್ಮಿಗೆ ಐವತ್ತು ರೂಪಾಯಿ ಕೊಟ್ಟಾರ.
ನೀ ಎಟ್ಟ ಪರಿಗೆಟ್ಟಿಯೋ ಹನುಮಂತನ.
ಆ ಮಹೇಶ್ ಮಾಲಿಂಗ್ಪುರ್ ಆತು ಐವತ್ತು ರೂಪಾಯಿ.
ಅಲ್ಲ,
ನೋಡಿಲ್ಲ, ನಾವು ಅಕ್ಕ ತಂಗಿ ಎದ್ರ ಕಡಿಮೆ ನೋಡಿಲ್ಲ, ಆಯ್ರಾ ಬಂತ್ ನಮಗ ಅವಿ.
ಅವೇ ನಿಕಳ ಒಂದು ಹಾಡ ಹಾಡಿದ್ಲ, ಹೊಳ್ಳೆ ಹಾಡೋದಿನ.
ನಮ್ಮ ಹುಲಿ ಬಂದ ತಡಿ ಇಲ್ಲಿ.
ಹಾ, ನಾವು ಎದ್ರ ಕಡಿಮೆ, ಇದ್ರಾಗ ಹತ್ತು ರೂಪಾಯಿ ನೀವು ವಿಮಾನ, ಇದ್ರಾಗ ಹತ್ತು ರೂಪಾಯಿ ನೀವು ವಿಮಾನ ತಿನ್ರಿ.
ಹಾಗೆ ನಮ್ಮ ಅಣ್ಣ ಒಂದ್ ಯಾವ್ದ ಹಾಡು ಕೇಳತ್ತನ ಸೋನಿ ಸೋನಿ ರೀ ಕಡೆ.
ಓಕೆ,
ಅಕ್ಕ ನಾವ್ ಎದ್ರ ಕಮ್ಮಿ ಇದೀವಿ ಹೇಳ
ಪಲ್ಲವಿ,
ಹಾ,
ನೋಡೋಣ.
ನಮ್ಮ
ಗಾಡಿ ಹೊಡಿತೀವಿ, ಟ್ರ್ಯಾಕ್ಟರ್ ಹೊಡಿತೀವಿ, ಲಾರಿ ಹೊಡಿತೀವಿ, ಆಟೋ ಹೊಡಿತೀವಿ, ಸೈಕಲ್ ಹೊಡಿತೀವಿ, ಎಲ್ಲ ಹೊಡಿತೀವಿ, ಎಲ್ಲ ಮಾಡ್ತೀವಿ.
ಲಾರಿ ಓಡಿಸ್ತೀವಿ, ಆಟೋ ಹೊಡಿತೀವಿ, ಸೈಕಲ್ ಹೊಡಿತೀವಿ, ಎಲ್ಲ ಹೊಡಿತೀವಿ.
ಹಾ
ಅಕ್ಕ ತಂಗ್ಯಾರು ಕೂಡ್ಯಾರು,
ಯಾರನ್ನ ಯಾರನ್ನ?
ಏ ಅಕ್ಕ,
ಹಾ ಹೇಳಿ, ಇನ್ನೊಮ್ಮೆ ಹೇಳಿ, ಇನ್ನೊಮ್ಮೆ ಹೇಳಿ, ಇನ್ನೊಮ್ಮೆ ಹೇಳಿ.
ಅಕ್ಕ ತಂಗ್ಯಾರು ಕೂಡ್ಯಾರು,
ಅಣ್ಣನ ಲವ್ ಮಾಡ್ಯಾರ, ಕೂಡ್ಯಾರ.
ಅಣ್ಣ ತಮ್ಮರು ಕೂಡ್ಯಾರೋ ಮುದುಕಿನ ಲವ್ವ
ಅಕ್ಕ ತಂಗಿ ಲವ್ ಮಾಡ್ಯಾರು.
ಹೈ,
ಮುದುಕಿ ಮುದುಕಿ ಲವ್ವ ಮಾಡ್ಯಾರು.
ಮುದುಕಿನ ಲವ್ ಮಾಡ್ಯಾರ ನೋಡಿ ನಿಮ್ಮ ಹುಡುಗರು.
ಅಕ್ಕ ತಂಗ್ಯಾರ ಊರಾಗ ಪೀತರ ಪಿಲ್ಯಾರ,
ಹೇ ತಡಿಲೆ,
ಎಷ್ಟೋ ಹುಡುಗರು ಮಳ್ಳ ಮಾಡಿ ಇವರು ಹಳ್ಳ ಹಿಡಿಸ್ಯಾರ.
ಏನ ನಾ
ಅದು ಇನ್ನೊಂದ್ ಇನ್ನೊಂದ್ ಐತಲ್ಲ. ಹಾ ಇನ್ನೊಮ್ಮೆ
ಅಣ್ಣ ತಮ್ಮರು ಇವರು.
ತಡಿ. ಏ ಏ ಅಲ್ಲಿ ನಮ್ಮ ಅಣ್ಣಾರ್ ಏನೋ ಹೇಳಕತ್ತಾರ ತಡಿ.
ಇವರು ಪಿತ್ತರ ಬಿಲ್ಯಾರು.
ಅಣ್ಣ
ಹಾ
ಏಯ್ ಸೌದತ್ತಿ ಮಂದಿ ಇಲ್ಲಿ ಯಾಕೆ ಬಂದೈತ? ಏಯ್
ಉದಯ ಉದ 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 ಲಕ್ಷ್ಮವ್ವ ನೀ ನಾಲ್ಕು ಉದ ಉದ ಉದ, ಪಲ್ಲವಿ ನೀ ನಾಲ್ಕು ಉದ ಉದ ಉದಯ ಉದ ಉದ ಉದ. ಸಾಗರ್ಲೆ ಬರಬ್ರಿ, ಆನಂದ ಐತಿ. ಹಾ, ನೀವು ಚಂದ ಇರ್ಬೇಕು ನಮಗ.
ಮಾತಾಡ್ರಿ.
ಅವಂದೇನ್ ಬಗೆಹರ್ಸ.
ಏನ ಹಾ ಸೋನಿ ಸೋನಿ ರಿಕಾರ್ಡ್ ಅಂತ ನೋಡ ಅವಂಗ.
ಓ ಸೋನಿ ಸೋನಿ
ಸೋನಿ ಸೋನಿ
ಸೋನಿ ಸೋನಿ ಮಾಡಿದಿ ದೇವರಾಣಿ,
ಮೊನ್ನಿ ಮೊನ್ನಿ.
ಮಮ್ಮಿ ಮಮ್ಮಿ
ನೀ ಆದಿ ಕಾಣಿ.
ಓಕೆ ಹಾಡ್ತೇವಣ್ಣ, ನಿನಗೋಸ್ಕರ ಇಲ್ಲಂದ್ರು ನೀನು ಹೊಟ್ಟೆನ ಪಾರ್ವತಿಗೋಸ್ಕರ ಹಾಡ್ತೇವೆ, ತಲೆ ಕೆಡ್ಸೋಡ.
ಹಾಡ್ತೀವಿ.
ಯಾಕಣ್ಣ, ನಿಮ್ಮ ಹುಡುಗಿ ನೆನ್ಪಾಕತ್ತಳನ? ಹಾ, ಅದಕ್ಕ ಸೋನಿ ಸೋನಿ ಅನ್ನತಿ.
ಓಕೆ, ಈಗ ಕೇಳಿ ಮತ್ತೊಂದು ನಮ್ಮ ತಂಡದ ಖ್ಯಾತ ಗಾಯಕರು, ನಮ್ಮ ತಂಡದ ಮಾಲಕರು, ಆ, ನಮ್ಮ ಕೃಷ್ಣಾಜಿ ಅವರ ಕಂಠ ಸಿರಿಯಲ್ಲಿ ಒಂದು ಸೊಗಸಾದ ಗೀತೆ. ಏ ಪಲ್ಲವಕ್ಕ, ಮುಂಜಾನೆ ಖಾಲಿ ಇದೇನಾ?
ಹಾ, ಏನ್ ಮಾಮ? ಆ ಅಕ್ಕ ತಂಗಿ ಇಬ್ರು ಖಾಲಿ ಇದೀವಿ.
ಆ ಸೀದಾ ಶೆಟ್ಟಿಗೆ ಬರ್ರಿ.
ಹಲೋ ಮಾ, ಮೈಕ್ ಕೊಡು.